Sukanya corner ಚಾನಲ್ಗೆ ಸ್ವಾಗತ. ನಾನು ಪವಿತ್ರ ಮಾತಾಡ್ತಿರೋದು. ಇಲ್ಲಿ ನೋಡಿ, ಬೆಳಿಗ್ಗೆ 6 ಗಂಟೆಗೆ ಎದ್ದೆ. ಆದರೆ ಮಳೆ ಜಿಟಿ ಜಿಟಿ ಅಂತ ಬರ್ತಾನೆ ಇತ್ತು. ಮತ್ತು ಹೋಗಿ ಮುಖ ಎಲ್ಲ ತೊಳ್ಕೊಂಡು ಮತ್ತು ದೇವ್ರಿಗೆ ಪೂಜೆಗೆ ಒಂದು ಸ್ವಲ್ಪ ಹೂ ಕಿತ್ಕೊಬಂದು, ನೋಡಿ ನಾನು ದೇವ್ರ ಮನೆ ಈ ರೀತಿ ರೆಡಿ ಮಾಡಿ ಪೂಜೆ ಮಾಡಿದೆ ಬೆಳಗ್ಗೆನೆ. ಮತ್ತು ಇವತ್ತು ರೊಟ್ಟಿ ಮತ್ತು ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಬದನೆಕಾಯಿ ಎಲ್ಲ ಹಚ್ಚಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಒಂದು ಕಡೆ ಇಡ್ತಾಯಿದ್ದೀನಿ, ಸ್ವಲ್ಪ ನೆನೆಯಲಿ ಅಂತ. ಹಾಗೆಯೇ ಇದಕ್ಕೆ ಎಣ್ಗಾಯಿಗೆ ಏನೇನು ಮಸಾಲೆ ಮಾಡೋಕ್ಕೆ ಯಾವ್ಯಾವ್ದು ಇದು ಬೇಕು ಅಂತ ತೋರಿಸ್ತಿದ್ದೀನಿ ನೋಡಿ. ಎರಡು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಮೆಣಸು, ಚಕ್ಕೆ ಮತ್ತು ಲವಂಗ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಒಗ್ಗರಣೆಗೆ ಒಂದು ಟೊಮೆಟೊ ಮತ್ತು ಕಾಯಿ ತುರಿ ನೋಡಿ, ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ ಎತ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಕಡಲೆ ಮತ್ತು ಇಷ್ಟು ನಾವು ಪೇಸ್ಟ್ ಮಾಡಬೇಕಾಗುತ್ತೆ. ಪೇಸ್ಟ್ ಮಾಡಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಹಚ್ಚಿಟ್ಟಿರುವಂಥ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿ ನೋಡಿ, ಹಾಗೆ ಬಾಡಿಸಿ ಅದಕ್ಕೆ ನಾವೇನು ಈ ಹಚ್ಚಿಟ್ಟಿರ್ತೀವಿ ಬದನೆಕಾಯಿನ, ಅದನ್ನು ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಇದರಲ್ಲೇ ನಾನು ಬಾಡಿಸ್ಕೋತೀನಿ. ಕೆಲವೊಬ್ಬರು ಉಂಡೆ ಉಂಡೆ ಥರ ಮಾಡಿ ಅದಕ್ಕೆ ಮಸಾಲೆ ತುಂಬ್ತಾರೆ. ನನಗದು ಇಷ್ಟ ಆಗಲ್ಲ. ನಾನು ಈ ರೀತಿ ಹಚ್ಕೊಂಡು, ಅಂದರೆ ಬದನೆಕಾಯಲ್ಲಿ ಕೆಲವೊಂದು ಸಲ ಕೀಡೆ ಹುಳುಗಳು ಇರ್ತಾವಲ್ಲ, ಅದಕ್ಕೆ ನಾನು ಆ ರೀತಿ ಮಾಡಲ್ಲ, ಈ ಥರ ಹಚ್ಕೊಂಡು ಮಾಡ್ತೀನಿ. ನೋಡಿ, ಅದ್ರ ಕಲರ್ ಚೇಂಜ್ ಆಗ್ತೈತೆ. ಈ ರೀತಿ ಬಾಡಿಸ್ಕೊಂಡಾದ್ಮೇಲೆ ನಾವೇನು ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದನ್ನು ನಾವು ಸೇರಿಸ್ಬೇಕಾಗುತ್ತೆ. ನೋಡಿ, ಇವಾಗ ನಾನು ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅದ್ರ ಕಲರ್. ಇಲ್ಲಿ ನೋಡಿ, ಮಸಾಲೆ ಹಾಕ್ತೀವಿ. ಮತ್ತು ಮಸಾಲೆ ರುಬ್ಬಿದ ನೀರಿರುತ್ತಲ್ಲ, ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಹಾಕ್ತೀವಿ ಮಸಾಲೆ ನೀರನ್ನ. ಇವಾಗ ಚೆನ್ನಾಗಿ ಕುದಿ ಬಂದೈತೆ, ಅದಕ್ಕೇ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ಆಗ್ತಾಯಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಫೈನಲಿ ಈ ರೀತಿ ಕಲರ್ ಬಂದಿದೆ ನನ್ನದು ಎಣ್ಗಾಯಿದು. ಈ ರೀತಿ ಬಂತು. ಇಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ಇವಾಗ ನಾನು ಬಳಿಯ ರೊಟ್ಟಿ ತೋರಿಸ್ತಿದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ನಾದ್ಕೊಂಡು ಸ್ವಲ್ಪ ನೀರು ಇದು ಮಾಡಿ ಸೇರಿಸ್ಕೊಂಡು ಬಳಿಬೇಕಾಗುತ್ತೆ. ಇಲ್ಲಿ ನೋಡಿ, ನಾನೊಂದು ತವ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ಇಲ್ಲಿ ನೋಡಿ, ನಾವು ಬಳಿಯೋ ರೊಟ್ಟಿ ತೋರಿಸ್ತಾ ಇದ್ದೀನಿ. ನಮ್ಮಮ್ಮವ್ರ ಮನೆ ಕಡೆ ಎಲ್ಲ ತಟ್ಟೋ ರೊಟ್ಟಿ ಮಾಡ್ತಾರೆ, ಬಟ್ ನಾನಿಲ್ಲಿ ಬಳಿಯೋ ರೊಟ್ಟಿ ತೋರಿಸ್ತಿದ್ದೀನಿ. ಈ ರೀತಿ ಮಾಡಿಕೊಂಡು ನೀಟಾಗಿ ಬಳಿಬೇಕು. ಇಲ್ಲಿ ನೋಡಿ, ಕೆಲವೊಂದು ಸಲ ಕೈ ಸುಟ್ಕೊಳ್ಳೋ ಇದು ಇರುತ್ತೆ. ನೀಟಾಗಿ ಅದೇ ಮಾಡೋರು ನೀಟಾಗಿ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ತಟ್ಟೆನ ಮುಚ್ಚಿ ಇದಕ್ಕೆ ಜಾಸ್ತಿ ಉರಿಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಲ್ಲಿ ನೋಡಿ, ಇದಾಗುತ್ತೆ.
ತುಂಬ ಚೆನ್ನಾಗಿರುತ್ತೆ ಎಣ್ಗಾಯಿ ಜೊತೆ ಈ ರೀತಿ ಬಳಿಯೋ ರೊಟ್ಟಿ, ತುಂಬ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಇಲ್ಲಿ ನೋಡಿ, ಇವಾಗ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ರೊಟ್ಟಿ. ಇವಾಗ ತಟ್ಟೆ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಕೆಲವೊಂದು ಸಲ ರೊಟ್ಟಿ ಅಂಟ್ಕೊಳ್ಳುತ್ತೆ ಹೋಗುತ್ತೆ ಅನ್ನೋದು, ಬಟ್ ಈ ಬಳಿಯೋ ರೊಟ್ಟಿಲಿ ಆಗಾಗಲ್ಲ. ನೀಟಾಗಿ ಕಲಿಸ್ಬಿಟ್ಟು ನಾದಿ ನೀಟಾಗಿ ಮಾಡೋದ್ರಿಂದ ಇಲ್ಲಿ ನೋಡಿ ರೊಟ್ಟಿ ಅದೇ ತವೆಯಿಂದ ಬಿಟ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ನೋಡಿ ರೊಟ್ಟಿ ಆಯಿತು. ಇವಾಗ ನನ್ನ ಮಾರ್ನಿಂಗ್ದು ಬೆಳಗ್ಗೆ ತಿಂಡಿ ಎಣ್ಗಾಯಿ ಮತ್ತು ಬಳಿಯೋ ರೊಟ್ಟಿ ಮಾಡಿದ್ದೀನಿ. ಹಾಗೆಯೇ ಆಂಟಿಯವರು ಪೂಜೆದೆ ಬನ್ನಿ ಅಂದರು. ಇಲ್ಲಿ ನೋಡಿ, ನಮ್ಮ ಸಾಹೇಬ್ರು ಐರಾವತ ತೊಗೊಂಡು ಹೊರಟರು. ಅಲ್ಲೇ ಪಾರ್ಕಿಗೆ ಹೋಗೋಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಅದೇ ಚಾಮುಂಡಿ ವರ್ಧಂತಿ ಇರೋ ಪ್ರಯುಕ್ತ ಕಾರ್ಯಕ್ರಮ ಇಟ್ಕೊಂಡಿದ್ರು, ಬನ್ನಿ ಹೋಗೋಣ ಅಂತ ಹೇಳಿದ್ದಕ್ಕೆ ನಾವು ರೆಡಿಯಾಗಿ ಮತ್ತು ನಮ್ಮಿಬ್ಬರು ಆಂಟಿಯರು ಬಂದರು, ಅವ್ರ ಜೊತೆ ಹೋಗಿದ್ವಿ ಪೂಜೆಗೆ. ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಈಗ ನಮ್ಮ ಆಂಟಿಯರನ್ನ ತೋರಿಸ್ತೀನಿ. ಇವರೇ ನೋಡಿ, ಆಯ್ ಮಾಡ್ತಾಯಿದ್ದಾರೆ. ನಾನು ಇವತ್ತಿನ ಮಿನಿ ವ್ಲಾಗಲ್ಲಿ ಇಷ್ಟೇ ನಂದು ಕೆಲಸ ಇದ್ದಿದ್ದು ನೋಡಿ. ಪ್ಲೀಸ್ ನನ್ನ ಚಾನಲ್ನ.